ಸರ್ಕಾರ ಅಲ್ಲಿ ಹಿಂದಕ್ಕೆ ತೋರಿಸ್ತಾನ ಬೇಸ್ ಹಿಡ್ಕೊಂಡು.
ಹ್ಞೂ, ಸಣ್ಣದು ಆಮೇಲೆ ತೋರಿಸ್ತಾ ತಡ ಇಟ್ಕೊಂಡು.
ಅದೇ ಇನ್ನೊಂದು ಬಕೆಟ್ ಹಾಕಿ ಬತ್ತ. ಅರೆ ಹೋಗ್ರ, ದೂರ ಹೋಗ್ರ, ಬತ್ತದ ಹೊರಕ್ಕೆ.
ಏ ದೂರ ಅಂಶರೇನ್ರ.
ಬಾರೇ ಬಾರೇ, ನಾನೇ ಟೈಮ್ ಆಗೈತೋ ಬಾರೇ. ನಿಮ್ಮನ್ನೆಲ್ಲ ನೋಡ್ರಿ ಗ್ಯಾರಂಟಿ ಹೆದರ್ಕೊಂಬಿಡುತ್ತಲ್ಲಿ. ನಾನು ಹೇಳ್ದೆ ನೋಡು, ಹೋಯ್ತದ ಮತ್ತೆ ಒಳಕ್ಕೆ. ಏ ಹೋಗ ಇಜ್ಜಿ ತಡೆಯಂಗಾರ ನಿಮ್ಮನ್ನೆಲ್ಲ ತಕ್ಕಂತ ಫೋನ ಬೆಳಿಗ್ಗೆಲ್ಲ ಬರ್ಬೇಕಲ್ಲ. ಅಯ್ಯೋ ಅವ್ನು ಕಣ್ಣು ನೋಡು ಹೆಂಗೆ ಕಾಣಿಸ್ತದೆ ಟೆನ್ ಟೆನ್ ಅಂತ.
ನೀವು ಕಾದ್ನೇರ ರಗನ ರಗಡ್ ಕಾದ್ ಅಣ್ಣ.
ಯಾವ ಹಾಸ್ಟೆಲ್ ಅಣ್ಣ ಇದು?
ಅದು ಸರ್ಕಾರಿ.
ಯಾರು ಹೇಳಲ್ಲ ಅಷ್ಟೇ, ಅಂಬೇಡ್ಕರ್ ಅಷ್ಟೇ.
ಸರ್ಕಾರಿ ಮೆಟ್ರಿಕ್ ನಂತರ ಪೂರ್ವ ಕಾಲೇಜ್, ಪೂರ್ವ ನಿಲಯ.
ತಡ ನಾನು ತುಂಬಿಲ್ಲ ಅದು.
ನೀರನ್ನು ಒಯ್ಯುವ ಹೊಸ ಸೊಡಿ ಮೆಲ್ಲಗೆ ಮಳ್ಳಿ ಹೊಸದದು ಪಿಲ್ಕಿ ಪಿಲ್ಕಿ ಪಿಲ್ಕಿ.
ಏ ನೋ ನಾನು ಪೊಂಡ್ರಲ್ಲಿ ಗೋಚಿಸುದು.
ಏ వచ్చినారు.
ಸೈಡ್ ಕೊಂಡು
ಆಭರಣದ
ಟಿಸ್ಮುರ್ಗಡು నేను గెలుపుని పక్క అడుగుతుంది రోడ్కి వద్దండి అంటే పాల కూడా.
ಫೋನ್ ಇಟ್ರ ಅಲ್ಲಿ ಫೋನ್ ಇಟ್ರ ಪಾಪ ಏನು ಮಾಡೋದು? ಎಡಿಸ್ತೀನಿ ಎಡಿಸ್ತೀನಿ ಹೊಡಿದ್ರೆ ಏನು ಬರುತ್ತೆ ಗುರು?
నిశ్శబ్దం వచ్చినది కండ్రి అది.
ಅಲ್ಲ ಅಣ್ಣ, ಏನು ಬರ್ತೈತೆ ನನಗೆ ಅದೇ ಇವಾಗ ಹೊಡಿದ್ನೆ ಹೊಡಿತೀನಿ ಏನು ಬರ್ತೈತೆ ಹೊಡೆದ್ರೆ ಹೇಳು.
ఇక తమాషా.
ಆಯ್ತಪ್ಪ, ಅಮಾಸೆ ಯಾಕೆ ಯಾಕೆ ಹೊಡೆದಿಲ್ಲ? ಅಮಾಸೆ ದಿನ ಯಾಕೆ ಹೊಡೆದಿಲ್ಲ? ಅಲ್ಲಿ ಬರ್ತೈತೆ ನೋಡ್ಗೋ, ಮೂಲೆಗೆ ಎದ್ದಾಡ್ತೈತೆ ನೋಡ್ಗೋ, ಅಲ್ಲಿ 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 ಎದ್ದಾಡ್ತೈತೆ.
ಅಲ್ಲೇ ಐತೆ.
ತಂದಿಲ್ಲ.
ಎಳ್ಳು ಬೇಕಾದ್ರೆ ಕಂಟಿನ್ಯೂ ಹೊಡ್ಕ್ಯಾತ ನೋಡೋಣ.
ಹಾಂ, ಪ್ರೆಷರ್ ಹೊಡಿತೈತೆ ಹೊಡಿತೈತೆ. ಉಸಿರು ಟೈಮ್ ಕೊಡಬಾರ್ದು. ಹಾಂ, ದಾ ಪೈದ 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 ಜಲ್ದಿ ಪೈದ.
ತಡಿ ದಮ.
ಅಲ್ಲಿ ನೀನು ಯಾಕೆ ಪ್ರೆಷರಿಗೆ ಹೋಗ್ಬಿಡ್ತದ ಒಳಗದ. ದೂರ ಇದ್ಬಿಟ್ರೆ ಈಗ ಬಂದ್ಬಿಡ್ತೈತೆ ಎಲ್ಲಿದ್ರು ನಂಗೆ ಗೊತ್ತು. ಹಾಂ ಹಾಂ ಹ್ಞೂ ಹ್ಞೂ. ಅಲ್ಲಿ ಎಲ್ಲಿಂದ ಬಂತಿದ್ದು? ಇದ್ಯಾವಲ್ಲಪ್ಪಿ?
ಹ್ಞೂ ಅಣ್ಣ, ಅದೇ ನೋಡೋಣ.
ನೋಡ್ರಿ, ಛ, ಆ ಸೈಡ್ ಬ್ಯಾಗೆ ನನ್ನ ಇದ್ರಾಗೆ.
ಕ್ಯಾನ್ ಐತಲ್ಲ.
ಬ್ಯಾಡ ಬಿಡ್ರತ್ತ, ನಾನೇ ಬರ್ತೀನಿ.
ಏ ಟಿಸ್ಮುರ್ಗ ಟಿಸ್ಮುರ್ಗ.
ಏ ಗಲಾಟೆ ಮಾಡಬೇಡ್ರ, ಪಕ್ಕದಾಗೆ ಜಡ್ಜ್ ಮನೆ ಐತೆ.
ಎಷ್ಟಾಗ್ಬಿಡಿ ಜನ ಇವತ್ತಿಗೆ?
ಇವತ್ತ ಇದು ಮೂರನೇದು ಇದು.
ಫಸ್ಟ್ನೇ ಮಣಿಗಿಲ್ಲ ನೀನು.
ಇದು ಮೂರನೇದು ಅಂದರೆ ಸ್ನ್ಯಾಪ್ what. ಇದನ್ನ ಆಭರಣದ ಅಂತಾರಬ್ಜಿ. ಯಾರು ಹೊಡಿಬೇಡ್ರಿ ದಯವಿಟ್ಟು. ಯಾಕಂದ್ರೆ ಇದು ಏನು ಗೊತ್ತಾ, ಸಾದಾ ಪ್ರಾಣಿ. ಇದ್ರ ಪಾಡ್ ನೈಟ್ ಸಂಚಾರ ಅಷ್ಟೇ ಮಾತ್ರ, ನೈಟ್ ಮಾತ್ರ ಯುದ್ಧ ಮಾಡುತ್ತೆ.
ಹ್ಞೂ, ಇದೊಂದು ಬರುತ್ತೆ. ಇನ್ನು ಇದರಲ್ಲೇ ಬ್ಲ್ಯಾಕ್ ಆ್ಯಂಡ್ ವೈಟ್ ಬರ್ತತೆ, ಅದು ಭಾರಿ ಡೇಂಜರ್. ಒಬ್ಬ ಹುಡುಗ ಸತ್ತೋದ ಇಲ್ಲೇ. ಯಾರು ಹೇಳ್ರಿ? ಹಾಂ, ಅದು ಗೊತ್ತಾ? ಅದು ಭಾರಿ ಡೇಂಜರ್. ಬ್ಲ್ಯಾಕ್ ಆ್ಯಂಡ್ ವೈಟ್ ಇರುತ್ತೆ. ಮುಟ್ಟು, ಏನಾಗಲ್ಲ. ಮುಟ್ಟು ಮುಟ್ಟು, ಏನಾಗಲ್ಲ. ನೀನು ಹೊಡಿತಂದಲ್ಲ, ನೀನು ಧೈರ್ಯ ಅಂತ ಅರ್ಥ.
ಏ ಇಲ್ಲ ಬೇಡ.
ಅಲ್ಲ ಗುರು,
ಏ ಇಲ್ಲ ಬೇಡ.
ಅಲ್ಲ ಗುರು, ನಾನು ಹೇಳ್ತಿರೋದು ಏನು ಗೊತ್ತಾ?
ಅದು ಆಯನ ಪೆಟ್ಟ ನಾಯನ ಪೆಟ್ಟಿಗೆ
ಕಡಿಯಲ್ಲ.
ಕಡಿಯಲ್ಲ, ನಾವು ಹಿಡ್ಕೊಳ್ಳೋ ಸ್ಟೈಲ್ ಮೇಲೆ ಇರ್ತದೆ.
ನಾವು ಹಿಂಸೆ
ಆ ಕ್ಯಾಪ್ ತೆಗೆಯೋದು ಅಲ್ಲ, ಅದೇನಾಗಲ್ಲ. ಇದು ಕೇರೆ ಹಾವು, ಇವಕ್ಕೆಲ್ಲ ವಿಷ ಇರಲ್ಲ. ಆದರೆ ತಿಳಿಬೇಕದು ಏನಾಗೋದು ಗೊತ್ತಾದರೆ ಮಾತ್ರ ಕೈ ಹಾಕ್ಬೇಕು. ಮತ್ತು ಗೊತ್ತಿಲ್ಲದೆ ನೀವು ಕೈ ಹಾಕೋಕೆ ಹೋದರೆ ಹ್ಞೂ, ಹಾಂ,
ಸ್ಲೋ ಮೋಷನ್ ಹೊಡಿತೈತಲ್ಲ. ಸ್ಲೋ ಮೋಷನ್.
ಯಾ ಸ್ಲೋ ಮೋಷನ್ ಅಲ್ಲಿ ನನಗೆ ಇಡತ್ತ ಹೋಗ್ಲಿ. ಕ್ಯಾಪ್ ಹಾಕ್ ನೋಡ. ಅಷ್ಟು ಧೈರ್ಯ ಐತೆ ಅಂದರೆ ನೆಕ್ಸ್ಟ್ ಟೈಮ್ ಬಂದಾಗ ಇವ್ನು ಹಿಡಿತಾನಪ್ಪ ಪಕ್ಕ. CM ಕರಿಬೇಡ್ರಿ ದಯವಿಟ್ಟು. ತಕ್ಕಾಗ ಅದಕ್ಕೆ ನೋಡ್ರಿ ತಕ್ಕನೆ ಸೆಕೆಂಡ್ CM ಅಪ್ಪ ಮೊಳಕಾಲ್ಮೂರಿಗೆ. ಈಗ ಅಣ್ಣ ಹೆಸರು ಅಣ್ಣ ನಿಂದು? ಹಾಂ, ಆಗಾಯ್ತು.